ಮಾನ್ಯ ಸಭಾಧ್ಯಕ್ಷರೇ, ತಮ್ಮ ಮೂಲಕ ರಾಜ್ಯ ಸರ್ಕಾರಕ್ಕೆ ಒಂದು ಪ್ರಮುಖವಾಗಿರ್ತಕ್ಕಂಥ ವಿಚಾರವನ್ನ ಗಮನಕ್ಕೆ ತರೋದಕ್ಕೆ ಇಚ್ಛೆ ಪಡ್ತೇನೆ.
ಎಲ್ಲ ಸದಸ್ಯರ ಸಿ ಎಲ್ ಪಿ ಹೇಳ್ಬೇಕಲ್ಲ.
ಇವತ್ತು ನಮ್ಮ ವಿಜಯನಗರ, ಕೊಪ್ಪಳ ಮತ್ತು ರಾಯಚೂರು ಮತ್ತು ಬಳ್ಳಾರಿ ಜಿಲ್ಲೆ ಜೀವನಾಡಿ ಆಗಿರ್ತಕ್ಕಂಥ ತುಂಗಭದ್ರಾ ಜಲಾಶಯ ವಿಚಾರದಲ್ಲಿ ನಮಗೆ ಗೊತ್ತಿದೆ, ಈ ಬಾರಿ ಉತ್ತಮ ಮಳೆ ಆಗಿದ್ರೂ ಸಹ ತುಂಗಭದ್ರಾ ಜಲಾಶಯಕ್ಕೆ ಒಳಹರಿವು ಬರ್ತಾ ಇದ್ರೂ ಕೂಡ ಇವತ್ತು ಆರು ಕ್ರಸ್ಟ್ ಗೇಟ್ಗಳಲ್ಲಿ ಇವತ್ತೇನು ದೋಷ ಕಾಣ್ತಾ ಇದೆ. ನಮಗೆ ಗೊತ್ತಿದೆ, ಕಳೆದ ಆಗಸ್ಟ್ನಲ್ಲೂ ಸಹ ಹತ್ತೊಂಬತ್ತನೇ ಕ್ರಸ್ಟ್ ಗೇಟು ಮುರಿದುಕೊಂಡು ಹೋಗಿರ್ತಕ್ಕಂಥ ಘಟನೆಯೂ ಕೂಡ ನಾವು ನೋಡಿದ್ದೇವೆ.
ಓಕೆ
ಇದಾದ ನಂತರ ಅಪಾರ ಪ್ರಮಾಣದಲ್ಲಿ ನೀರು ಪೋಲಾಗಿರ್ತಕ್ಕಂಥದ್ದು ಕೂಡ ನಾವು ನೋಡಿದ್ದೇವೆ. ಮಾನ್ಯ ಸಭಾಧ್ಯಕ್ಷರೇ, ಪ್ರತಿ ವರ್ಷ ಈ ಭಾಗದ ರೈತರು ಎರಡು ಬೆಳೆಯನ್ನ ಬೆಳೀತಾ ಇದ್ರು.
ಓಕೆ
ಆದರೆ ಈ ಸಲ ಅನಾಹುತ ಆಗಿರ್ತಕ್ಕಂಥ ಕಾರಣದಿಂದ ಒಂದು ಬೆಳೆಗೆ ಇವತ್ತು ಇವತ್ತು ರೈತರು ತೃಪ್ತಿ ಪಡ್ಕೊಳ್ತಕ್ಕಂಥ ಸಂದರ್ಭ ಸೃಷ್ಟಿಯಾಗಿದೆ. ನಾನಿವತ್ತು ಎತ್ತಿರ್ತಕ್ಕಂಥ ಪ್ರಶ್ನೆ, ಇವತ್ತು ಆ ತುಂಗಭದ್ರಾ ಜಲಾಶಯದಲ್ಲಿ ಇವತ್ತು ನೂರು ಟಿ ಎಂ ಸಿಗಿಂತ ಹೆಚ್ಚು ಅಲ್ಲಿ ಕೆಪಾಸಿಟಿ ನೀರನ್ನು ಸ್ಟೋರೇಜ್ ಮಾಡೋದಕ್ಕೆ ಅವಕಾಶ ಇರಲಿಲ್ಲ. ಆದರೂ ಕೂಡ ನಮಗಿರ್ತಕ್ಕಂಥ ಮಾಹಿತಿ ಪ್ರಕಾರ ನೂರ ಐದು ಟಿ ಎಂ ಸಿ ಅಲ್ಲಿ ರಿಸರ್ವ್ ಅಲ್ಲಿ ಸ್ಟಾಕ್ ರಿಸರ್ವ್ ಇತ್ತು ಅಂತಕ್ಕಂಥದ್ದು ಕೂಡ ನಾವು ಕೇಳ್ತಾ ಇದ್ದೇವೆ.
ಅಲ್ಲ, ಈಗ ಅದು ಶೂನ್ಯ ವೇಳೆ ನೀವು ಪ್ರಸ್ತಾನ ಮಾಡಿ, ಏನು ಸಬ್ಜೆಕ್ಟ್ ಅರ್ಜೆನ್ಸಿ ಏನೀಗ ಎಮರ್ಜೆನ್ಸಿ?
ಇಲ್ಲಿ ಪ್ರಶ್ನೆ ಏನು ಅಂತ ಹೇಳಿದ್ರೆ మన ಸಭಾಧ್ಯಕ್ಷರೇ, ಅಲ್ಲಿರ್ತಕ್ಕಂಥ ಉಸ್ತುವಾರಿ ಸಚಿವರು ಇದು ಏನು ಕ್ರಸ್ಟ್ ಗೇಟ್ಗಳನ್ನ ತತ್ಕ್ಷಣ ಅಳವಡಿಸಬೇಕಾಗಿತ್ತು.
ಓಕೆ
ಈಗ ಎಲ್ಲ ಕ್ರಸ್ಟ್ ಗೇಟ್ ಕ್ರಸ್ಟ್ ಗೇಟ್ಗಳಲ್ಲೂ ಕೂಡ ಸಮಸ್ಯೆ ಇದೆ ಅಂತೇಳಿ ಇವತ್ತು ಚರ್ಚೆ ನಡೀತಾ ಇದೆ. ಆ ಭಾಗದ ಶಾಸಕರಾಗಿರ್ತಕ್ಕಂಥ ಜನಾರ್ದನ್ ರೆಡ್ಡಿ ಅವರು, ಅದೇ ರೀತಿ ನಮ್ಮ ಶಿವರಾಜ್ ಪಾಟೀಲ್ ಅವರು, ದೊಡ್ಡನಗೌಡರು ಎಲ್ಲರೂ ಕೂಡ ಇದನ್ನು ಪ್ರ ಚರ್ಚೆ ಮಾಡಿದ್ದೇವೆ.
ಓಕೆ
ಆ ಭಾಗದ ರೈತರು ಕೂಡ ಇವತ್ತು ಆತಂಕದಲ್ಲಿದ್ದಾರೆ.
ಓಕೆ
ರೈತ ಮುಖಂಡರು ಕೂಡ ಬಂದು ಇವತ್ತು ಮನವಿಯನ್ನು ಕೊಟ್ಟಿರ್ತಕ್ಕಂಥ ಸಂದರ್ಭದಲ್ಲಿ ಈ ವಿಚಾರದಲ್ಲಿ ಸರ್ಕಾರ ಏನ್ ಕ್ರಮ ಕೈಗೊಳ್ತಾ ಇದೆ, ಯಾಕೆ ರೈತರು ಆತಂಕದಲ್ಲಿದ್ದಾರೆ.
ಇಲ್ಲ ಇಲ್ಲ ಝೀರೋ ಅವರ್ ಇದು ಆಯ್ತು. ಅಲ್ಲ ಆಯ್ತು, ನೀವು ಪ್ರಸ್ತಾವನೆ ಮಾಡಿದ್ರೆ ಉತ್ತರ ಕೇಳುವ.
ಈ ಈ ವಿಚಾರದಲ್ಲಿ ಸರ್ಕಾರ ಸರಿಯಾದಂತ ಉತ್ತರನ ಕೊಡಬೇಕು ಅಂತೇಳಿ ಇನ್ನೊಂದು ಇನ್ನೊಂದು ಒಂದೇ ಒಂದು ವಿಚಾರ ಒಂದೇ ವಿಚಾರ ಮಾನ್ಯ ಸಭಾಧ್ಯಕ್ಷ, ಹಿಂದೆ ಬಿಜೆಪಿ ಸರ್ಕಾರ ಇದ್ದಾಗ ಅಲ್ಲಿ ನವಲೆ ಸಮಾಂತರ ಇಷ್ಟೇ ವಿಚಾರ ಮಾನ್ಯ ಸಭಾಧ್ಯಕ್ಷರೇ, ನವಲೆ ಸಮಾನ ಸಮಾನಾಂತರ ಜಲಾಶಯದ ಬಗ್ಗೆನೂ ಕೂಡ ಹಿಂದೆ ಯಡಿಯೂರಪ್ಪ ಮುಖ್ಯಮಂತ್ರಿಗಳಿದ್ದಾಗ ಪ್ರಸ್ತಾಪ ಆಗಿತ್ತು.
ಓಕೆ, ಶೂನ್ಯ ವೇಳೆ ಚರ್ಚೆ ಇಲ್ಲ, ಇಲ್ಲ ಇಲ್ಲ ಚರ್ಚೆ ಇಲ್ಲ ಶೂನ್ಯ ವೇಳೆಯಲ್ಲಿ. ಆಯ್ತು ಆಯ್ತು, ಈಗ ಶೂನ್ಯ ವೇಳೆಯಲ್ಲಿ ಯಾಕೆ ಈಗ ನೀವು ಪ್ರಸ್ತಾವನೆ ಮಾಡಿ, ವಿಷಯ ಪ್ರಸ್ತಾವನೆ ಮಾಡಿ, ಏನಾಗ್ಬೇಕೀಗ? ಇದು ಎಮರ್ಜೆನ್ಸಿ ಅಲ್ಲಲ್ಲ ಈಗ.
ಅದ್ರ ಬಗ್ಗೆನೂ ಕೂಡ ಸರ್ಕಾರ ಉತ್ತರ ಕೊಡಬೇಕು ಅಂತ ತಮ್ಮ ಮೂಲಕ ನಾನು ವಿನಂತಿಯನ್ನು ಮಾಡ್ತೇನೆ.
ಸರ್ಕಾರ
ಸರ್ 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 ಮೊನ್ನೆ ಬಾದರ್ಲಿ ಹಂಪನಗೌಡರು technical sir sir committee ಬಗ್ಗೆನೂ ಮಾತನಾಡಿದ್ದಾರೆ.
ಚರ್ಚೆ ಬೇಡ. next government ಆಯ್ತು.
ಪ- ನಮ್ಮ ಉಪಮುಖ್ಯಮಂತ್ರಿಗಳು, ನೀರಾವರಿ ಮಂತ್ರಿಗಳು ಸಹಿತ ಅದಕ್ಕೆ ಆನ್ಸರ್ ಕೊಡ್ತೀವಿ ಅಂತ ಹೇಳಿ ದಯಮಾಡಿ ಅವರಿಂದ ಆನ್ಸರ್ ಕೊಡ್ರಿ ಸರ್.
ವೇದ್ ಮಹಾಂತೇಶ್ ಕೌಜಲಗಿ
ಇನ್ನೊಂದು ಎರಡನೇ ಬೆಳೆಗೆ ನೀರು ಕೊಡ್ತಿರೋ ಇಲ್ಲೋ ಅಂತ ಅಸೆಂಬ್ಲಿ ಅಸೆಂಬ್ಲಿಯಲ್ಲಿ ಸರ್ ದಯಮಾಡಿ ಅವ್ರಿಗೆ ಸಾ- ಸಾಹೇಬರಿಗೆ ಉತ್ತರ ಕೊಡಕ್ಕೆ ಹೇಳಿ ಸರ್.
ಆಯ್ತು, ಚರ್ಚೆ ಅಲ್ಲ ಇವರು ಝೀರೋ ಅವರ್ ಇದು ಆಗುದಿಲ್ಲ, ಕೂತ್ಕೊಳ್ಳಿ, ಯಾವ ಉತ್ತರ ಇಲ್ಲ, ಕೂತ್ಕೊಳ್ಳಿ. ಇದು
ತಾವೇ ಹೇಳಿದ್ರಿ ಸರ್.
ನಿಲ್ಲಿ.
ಉತ್ತರ ಕೊಡ್ತಾರೆ.
ಮೊನ್ನೆ ನಮ್ಮ ಇವರು ಅಲ್ಲ, ಶಿವರಾಗ್ ತಂಗಡಿ ಅಲ್ಲ, ನಮ್ಮ
ಹಂಪನಗೌಡ ಬಾದರ್ಲಿ.
ಹಂಪನಗೌಡ ಬಾದರ್ಲಿ ಮತ್ತು ಇವರೆಲ್ಲ ಪ್ರಸ್ತಾವನೆ ಮಾಡಿದ್ರು. ಇವರು ಹೋಗಿ ಸ್ಪಾಟ್, ನಮ್ಮ ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಹೋಗಿ ಸ್ಪಾಟ್ ಹೋಗಿ ನೋಡ್ಕೊಂಡು ಬಂದು ಅವರು ಒಂದು ಹೇಳಿದ್ರು, ಇವರು ಒಂದು ಸ್ಟೇಟ್ಮೆಂಟ್ ಮಾಡಿದ್ದಾರೆ. ನಮ್ಮ ರೆಡ್ಡಿಯವರು ಅವ್ರೇನು ಪ್ರಸ್ತಾವನೆ ಮಾಡಿದ್ದಾರೆ, it is a very sensitive issue ಇದು. ನಾನು ಅದಕ್ಕೆ ವೆರಿ ಡೀಟೇಲ್ ಆಗಿ ನಾನು ಅವತ್ತು ಉತ್ತರ ಕೊಡಕ್ಕೆ ಹೋಗಲಿಲ್ಲ ಇವ್ರಿಗೆ. ಯಾಕೆಂದ್ರೆ ಬರೀ ಇವ್ರ ಮೇಲೆ ಮಾತು ಕಟ್ಕೊಂಡು ನಾನು ಉತ್ತರ ಕೊಡೋಕ್ಕಾಗಲ್ಲ ಇದು. ಯಾಕೆಂದ್ರೆ ಇದು ಮೂರು ಸ್ಟೇಟ್ ಸಂಬಂಧಪಟ್ಟಂತ ವಿಚಾರ. ಹಿಂದೆ ನಾನು ಚೀಫ್ ಮಿನಿಸ್ಟರ್ಸ್ನ ಮೀಟಿಂಗ್ ಕೇಳಿದ್ದೆ ನಾನು, ಅವರು ಮೀಟಿಂಗ್ ನನಗೆ ಟೈಮ್ ಕೊಡಲಿಲ್ಲ, ಎರಡು ಮೂರು ಸಜೆಷನ್ಸ್ ಮಾಡಿದ್ರು. ಈಗ ನಾನು ತಂದಿದ್ದೀನಿ ಇದನ್ನ. ಇದಾದ್ಮೇಲೆ ನನಗೆ ಒಂದು ಸಪ್ರೇಟ್ ಟೈಮ್ ಕೊಡಿ, ಯಾಕೆಂದ್ರೆ ಇದ್ರ ಬಗ್ಗೆ ಚರ್ಚೆಗೆ ಭಾಳ ಮಾತಾಡ್ತಾರೆ ಕೆಲವರೆಲ್ಲ. ಖಂಡಿತ ಇದು ಸಿಕ್ಸ್ಟಿ ನೈನಲ್ಲಿ ಬಂದಿದೆ, ನಾನು ಡೀಟೇಲ್ ಉತ್ತರ ಕೊಡ್ತೀನಿ ಅದಕ್ಕೆ.
ಓಕೆ,
This very essential.
Right.
ಯಾಕೆಂದ್ರೆ ಇಲ್ಲಿ ಇದೊಂದು ಉತ್ತರ ಆ, ಸುಮಾರು ಮೂರು ಜಿಲ್ಲೆ, ನಾ ನಾಲ್ಕು ಜಿಲ್ಲೆ, ನಾಲ್ಕು ಜಿಲ್ಲೆ ಪ್ಲಸ್ ಅಲ್ಲಿ ಹೇಳಪ್ಪ, ಆಂಧ್ರ, ತೆಲಂಗಾಣ, ಅದ್ರ ಮೇಲೆಲ್ಲ ದೊಡ್ಡ ಪರಿಣಾಮ ಬೀಳೋಂಥ ಉತ್ತರ ಆಗ್ತದೆ ಇದು. ಸೊ ಅದಕ್ಕೆ ನಾನು ಬೇಕಾದ್ರೆ ಮಧ್ಯಾಹ್ನ ಯಾವತ್ತು ಕೇಳ್ತೀರೋ ನಾನು I'm ready to reply.
Okay, Mahantesh Kaujalagi.
ಇದು ಇಟ್ಕೊಂಡಿದ್ದೀನಿ ನಾನು.